ಹಾ, ಹಾ.
ಏನು ಕೇಳಿದ್ದೇವೆ?
ಏನು?
ಮಕ್ಕಳಿಲ್ಲಾರ್ದವ್ರು ಮಕ್ಕಳಿದ್ದವ್ರ ಕೈಲಿ ದತ್ತಕ ತಗೋತಾರ.
ಹೌದು.
ಏನ್ ಮಾಡ್ತಾರ?
ದತ್ತಕ ತಗೋತಾರ.
ಮಕ್ಕಳಿಲ್ಲಾರ್ದವ್ರು ಮಕ್ಕಳಿಲ್ಲಾರ್ದವ್ರ ಕೈಲಿ ದತ್ತಕ ತಗೋತಾರ.
ಹಾ.
ಮೊಟ್ಟ ಮೊದಲಿಗೆ ದತ್ತಕ ತಗೊಂಡವ್ರು ಯಾರು?
ಹಾ.
ಮೊಟ್ಟ ಮೊದಲಿಗೆ ದತ್ತಕ ಕೊಟ್ಟವ್ರು ಯಾರು?
ಕೊಟ್ಟವ್ರು ಯಾರು? ಹಾ, ತಗೊಂಡವ್ರ ಹೆಸರು ಏನು?
ಕೊಟ್ಟವ್ರ ಹೆಸರೇನು? ಕೂಸಿನ ಹೆಸರೇನು?
ಹೌದು.
ಕೇಳಿದಾಗ ಅವರು ಸರಜೋಡಿ ಕಲಾವಂತರು ಹೇಳಿದ್ರು ಅವರು.
ಏನ್ ಹೇಳಿದ್ರು?
ಪ್ರಶ್ನೆ ಮಾಡುವಾಗ ಸರಜೋಡಿ ಕಲಾ ತಂಡದವ್ರು ಏನು ಪ್ರಶ್ನೆ ಕೇಳ್ತಾರೆ ಅಂತ ಸ್ವಲ್ಪ ಕಿವಿ ಈ ಕಡೆ ಇರ್ಬೇಕು.
ಹಾ, ಹಾ. ಹಾ, ಇರ್ಬೇಕು ಇಲ್ಲಿ. ಹೌದು.
ದತ್ತು ಪುತ್ರರಿಗೆ ಹಕ್ಕು ಇಲ್ಲ ಅಂತ ಹಿಂಗ ಕೇಳಿಲ್ಲ ನಿಮಗ ನಾವು.
ಹಾ, ಹಾ.
ಮೊಟ್ಟ ಮೊದಲಿಗೆ ದತ್ತಕ ಕೊಟ್ಟವ್ರು ಯಾರು?
ಹಾ.
ಮೊಟ್ಟ ಮೊದಲಿಗೆ ತಗೊಂಡವ್ರು ಯಾರು?
ತಗೊಂಡವ್ರು. ಹೌದು.
ಅವ್ರು ಹೇಳಿದ್ರು.
ಹಾ, ಹಾ.
ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ.
ಅವ್ರೇನೋ 80.
ಕಿತ್ತೂರು ಚೆನ್ನಮ್ಮ.
ಹಾ, ಹಾ.
ಸರ, ನಿಮಗ ತಿಳಿದಿಲ್ಲ ಇದು.
ಹೆಂಗ?
ಏನು ಕೇಳಿನಿ ಮಾತ?
ಹಾ, ಹಾ.
ಮೊಟ್ಟ ಮೊದಲಿಗೆ ಅಂತ ಹೇಳಿನಿ.
ಮೊಟ್ಟ ಮೊದಲಿಗೆ ಇತ್ತಿತ್ಲಾಗ ಆದವು ಇವೆಲ್ಲ.
ಅಲ್ಲ, ನಾಲ್ಕು ಯುಗಗಳು ಬರ್ತಾವ.
ಹೌದು.
ಕೃತಯುಗ, ತ್ರೇತಾಯುಗ, ದ್ವಾಪರ ಯುಗ, ಕಲಿಯುಗ.
ಈ ಸದ್ ಇದು ಕಲಿಯುಗ.
ನೀವು ಮಾತಾಡಿದ್ದು ಕಲಿಯುಗದೊಳಗಿಂದ ಹೇಳಕತ್ತೀರಿ ನೀವು.
ಹೌದಾ?
ನಾ ಕೇಳಿದ್ದು ಮೊಟ್ಟ ಮೊದಲಿಗೆ ಕೇಳಿನಿ.
ಹಾ.
ನೀವು ಇನ್ನ ಎರಡು ಯುಗ ದಾಟಿ ಹಿಂದೆ ಹೋಗ್ಬೇಕು, ಅವಾಗ ಸಿಗ್ತದ ನಿಮಗ.
ಹೌದು, ಹೌದು.
ಕಲಿಯುಗ ಬಂದ ನಾವು ಕೇಳಿಲ್ಲ.
ಹಾ, ಹಾ. ಹೌದು.
ಇನ್ನು ಇನ್ನ ಒಂದು ಕೇಳಿದ್ದೇವೆ.
ಏನು?
ಹಾಲಮತದ ಶ್ರೀ ಗುರು ಬೀರದೇವರು.
ಹೌದು.
ಒಬ್ಬಾಕಿ ದೇವಿ ಮನೆಗೆ ಹೋಗಿ ಊಟ ಮಾಡಕ್ ಕೂತಾನ.
ಹೌದು.
ಊಟ ಮಾಡಿ ಕುಡಿಯಾಕ ನೀರು ಕೇಳ್ಯಾನ.
ಹಾ.
ಬೀರದೇವ್ರ ಬಲ್ಲಿ ತಾಕತ್ತು ಎಟ್ಟದ?
ಹೌದು.
ಶಕ್ತಿ ಎಟ್ಟದ ಒಳಗೆ ಹಚ್ಚಿ ನೋಡೋ ಸಲುವಾಗಿ ದೇವಿ ಏನ್ ಮಾಡ್ಯಾಳ?
ಏನ್ ಮಾಡಿದ್ಲು?
ಯಪ್ಪ ಬೀರಪ್ಪನ ಮನ್ಯಾಗ ನೀರಿಲ್ಲ.
ಹಾ.
ನಮ್ಮೂರು ಬಿಟ್ಟು ಬೇಲೂರಾಗ ಒಂದು ಕೆರೆ ಅದ.
ಹೌದು.
ಆ ಕೆರೆಗೆ ಹೋಗಿ ನೀರು ಕುಡಿದ ಬಾ ಬೀರಪ್ಪ ಅಂತ ಹೇಳಿದಾಗ, ಬೀರದೇವರು ಅದೇ ದೇವಿ ಮನಿ ಒಳಗೆ ಕೂತ ಬೇಲೂರೊಳಗಿರುವಂತ ಕೆರೆಗೆ ಬಾಯಿ ಹಚ್ಚಿ ನೀರು ಕುಡ್ದಾನ.
ಹೇಳಿದಾಗ ಹಾ. ಹಾ, ಹಾ.
ಆ ದೇವಿ ಹೆಸರೇನು?
ಹೌದು.
ಯಾವ ಊರೊಳಗಿರುವಂತ ಕೆರೆ ಒಳಗಿನ ನೀರು ಬೀರಪ್ಪ
ಕುಡ್ದಾನ.
ಅವ್ರಿಗೆ ಏನು ತಿಳಿದದ ಅಂತ ಹೇಳಿದ್ರೆ ಏನು ಇದ್ದಿದಿಲ್ಲ ಅದು.
ಹೌದು, ಹೌದು.
ಒಂದು ಮಾತು ಹೇಳಿದ್ರು ಅವರು.
ಏನು?
ಆ ಹಾಸನ ಜಿಲ್ಲೆಯ ಅಹಿತ್ಯಗಳು.
ಹಾ, ಹಾ.
ಏನಂದ್ರು?
ಹಾಸನ ಜಿಲ್ಲೆಯ ಅಹಿತ್ಯಗಳು.
ಅಹಿತ್ಯಗಳು.
ಹೌದು.
ಅದ್ರಾಗ ಇದು.
ಹಾ, ಹಾ.
ಆ ಬೀರದೇವ್ರು ಯಾರ ಮನ್ಯಾಗ ಕೂತ್ಕೊಂಡಾನಂದ್ರ ಬ್ರಾಹ್ಮಿ ದೇವಿ ಮನಿ ಅಂತ ಹೇಳ್ಯಾರ, ನೀವೆಲ್ಲರೂ ಕೇಳಿರಿ.
ಹೌದು.
ಏನಂತ ಹೇಳ್ಯಾರ?
ಬ್ರಾಹ್ಮಿ ದೇವಿ ಮನಿ.
ಬ್ರಾಹ್ಮಿ ದೇವಿ ಮನಿ ಅಂತ ಹೇಳ್ಯಾರ.
ಹೌದು.
ಸರ.
ಹಾ, ಹಾ.
ಈ ನೆಲಕ್ಕ ಮುಗುಲಿಗೆ ಎಟ್ಟ ಅಂತಿರಲ್ಲ?
ಎಷ್ಟು?
ಇನ್ನ ಅಟ್ಟ ಅಂತಿರದ.
ಹೌದು.
ಅದನ್ನು ಅಂತಿರದ, ಇದನ್ನು ಅಂತಿರದ.
ಹಾ.
ಇನ್ನು ನಮಗೊಂದೆರಡು ಕೇಳ್ಯಾರ ಅವರು.
ಏನು?
ಪ್ರಶ್ನೆ ಹೆಂಗ್ ಕೇಳ್ಯಾರ ನೋಡು.
ಹೆಂಗ?
ಆ ಸಿದ್ದರಾಮನನ್ನು ಸೋಲಿಸಬೇಕೆಂಬ ಹಠದಿಂದ ಯಾವ ಪಂಡಿತರು ಹೇಳಿದ್ದಾರೆ ಅಂತ ಹಿಂಗ್ ಕೇಳಿದ್ರು ಅವರು.
ಹೌದು. ಹೌದು. ಹಾ. ಹೌದು.
ಇದು ಪಾಯಿಂಟ್ ಟು ಪಾಯಿಂಟ್ ಅಂತ ಹೇಳಿದ್ರು ಅವರು.
ಹಾ, ಹಾ, ಹಾ.
ಏನಂದ್ರು?
Point to point.
ಮತ್ತಿದನ್ನ ಹೇಳಿ ಮತ್ತೊಂದು ಕೇಳಿದ್ರು ಅವರು.
ಮತ್ತೇನು?
ಹಿಂದಕ್ಕ ಸತಿ ಸಹಗಮನ ಪದ್ಧತಿ ಅಂತ ಹೇಳಿತ್ತು.
ಹೌದು.
ಅಂದ್ರೇನು?
ಹಾ ಹಾ.
ಗಂಡ ಸತ್ತ ಅಂದ್ರ ಹೆಂಡತಿನೂ ಸಾಯಬೇಕಾಕಿತ್ತು.
ಹೌದು. ಹಾ ಹಾ, ಹಿಂಗಿತ್ತು ಪದ್ಧತಿ.
ಈಗಿನಂಗ ಇದ್ದಿದ್ದಲ್ಲ.
ಹೌದು.
ಗಂಡ ಸತ್ತ ಅಂದ್ರೆ ಹೆಂಡತಿನೂ ಸಾಯ್ಬೇಕಾಗಿತ್ತು.
ಹಾ ಹಾ.
ಒಂದ್ ಅಂದ್ರ, ಅದೇ ಕಿಚ್ಚಿನಾಗ ನಾಲ್ಕೈದು ಮಂದಿ ಒಯ್ದು ಕಿಚ್ಚಿನ ಎತ್ತಿ ಒಗಿತಿದ್ರು ಆಕಿಗೆ.
ಹೌದು. ಹಾ ಹಾ ಹಾ.
ಅಂತ ಕಾಲಿತ್ತು.
ಹೌದು.
ಹಂಗೆ ನಮ್ಮ ಹಾಲ ಮತದೊಳಗ ಕೂಡ ನಾವು ಹಾಲ ಮತದ ಒಬ್ಬ ಪಾವನ ಪುರುಷ ಲಿಂಗೈಕ ತೀರ್ಕೊಂಡಿಂದ ಅವನಿಗೆ ಒಯ್ದು ಕಿಚ್ಚು ಕೊಡಾಗ ಅವನ ಹೆಂಡತಿನೂ ಕೂಡ ಅದೇ ಬೆಂಕಿ ಒಳಗೆ ಜಿಗದು ಪ್ರಾಣ ಕೊಟ್ಟಾಳ.
ಹಾ. ಹೌದು. ಹಾ. ಹಾ, ಪ್ರಾಣ ಕೊಟ್ಟ. ಹೌದು.
ಆ ಹೆಣ್ಮಗಳ ಹೆಸರೇನನ್ನುವಂತ ಮಾತ ಬಹಳ ಆನಂದದ ನಮಗ ಮಾತ.
ಕೇಳ್ಯಾರ. ಹೆಂಗ?
ಯಾವ ಹೆಣ್ಣು ಮಗಳು ಸುರೇಶನ?
ಯಾವ ಹೆಣ್ಣು ಮಗಳು?
ಜುಂಜಪ್ಪ ಅನ್ನುವಂತ ಪವಾಡ ಪುರುಷ ಆಗಿ ಹೋದ.
ಹೌದು.
ಯಾರು?
ಜಿಂಗಪ್ಪ.
ಜುಂಜಪ್ಪ.
ಹಾ.
ಜುಂಜಪ್ಪ ಅನ್ನುವಂತ ಪವಾಡ ಪುರುಷ ಅವ ತೀರ್ಕೊಂಡಾಗ ಅವನಿಗೆ ಕಿತ್ತು ಕೊಡುವಂತ ಸಮಯದಲ್ಲಿ ಜುಂಜಪ್ಪನ ಮಡದಿ ಕೊಟ್ಟಮ್ಮ ಅನ್ನುವಂತ ಹೆಣ್ಣು ಮಗಳು ಅದೇ ಬೆಂಕಿ ಒಳಗೆ ಜಿಗದ ಪ್ರಾಣ ಕೊಟ್ಟಾಳ.
ಹೌದು. ಹಾ. ಹೌದು. ಹೌದು. ಪ್ರಾಣ ಕೊಟ್ಟಾಳ. ಹೌದು.
ಇದು ನೀವು ಕೇಳಿರ್ತಕ್ಕಂತ ಮಾತ.
ಮಾತ. ಹಾ ಹಾ.
ಇನ್ನು ಯಾವ ಪಂಡಿತರು ಅಂತ ಸಿದ್ದರಾಮಂದೇನು ಕೇಳಿರಿ ನೋಡು.
ಹೌದು.
ಸಿದ್ದರಾಮನನ್ನು ಸೋಲಿಸಬೇಕೆಂದು ಯಾವ ಪಂಡಿತರು ಹೇಳಿದ್ದಾರೆ ಅಂತ ಕೇಳಿರಲ್ಲ.
ಹಾ ಹಾ. ಹೌದು.
ಯಾವ ಪಂಡಿತರು?
ಹಾ.
ಹೆಂಗದ?
ಯಾವ ಪಂಡಿತರು?
ಯಾವ ಪಂಡಿತರು ಅಂತ ಕೇಳಿದ್ರೆ ಶೈವ ಪಂಡಿತರು.
ಶೈವ.
ಪ್ರಶ್ನೆ ಏನಿದೆ? ಯಾವ?
ಹಾ, ಶೈವ.
ಹಾ, ಯಾವ ಪಂಡಿತರು ಅಂತ ಕೇಳಿರಲ್ಲ, ಶೈವ ಪಂಡಿತರು.
ಹೌದು.
ನೀವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ನಮ್ಮಲ್ಲಿ ಉತ್ತರ ಹೆಂಗದ?
ಹೌದು.
ಇಲ್ಲಿ ಏನು ಜಗಳ ಇಲ್ಲ, ಎರಡು ಮೇಳ.
ಹಾ ಹಾ, ಒಂದೇ ಅದಾವ.
ಮಾತಿಗೆ ಮಾತ, ವಿಷಯಕ್ಕೆ ವಿಷಯ.
ಬಡದಾಡಿಸ್ಬೇಕಷ್ಟೇ.
ಹಾ, ನಮಗಿಟ್ಟು ಗೊತ್ತದ, ಇದು ಬಿಟ್ಟು ಬೇರೆ ಇತ್ತಂದ್ರ ಹೇಳ್ರಿ ಅನ್ನುವಂತ ಮಾತು ಹೇಳಿ ಬಹಳ ಮಾತಾಡಲಾರ್ದೆ ಮೈಬುವನ್ನ ಯಥಾ ಪ್ರಕಾರ ಒಂದು ಸತ್ಯ ಸುಂದರವಾದಂತ ಚಾಲ್ ಹಾಡಿ ತಿಳಿಸು.
ಹಾ. ಹಾ. ಆಯ್ತಾಯ್ತು.